ಇಂದು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನಮ್ಮ ನ್ಯಾಯವಾದಿಗಳಾದ ಗೌರವ ಅಧ್ಯಕ್ಷರಾದ ಗುರುರಾಜ್ ತಿಳುಗುಳವರು ಮತ್ತು ಹಾಗೆ ಸಲಹೆಗಾರರಾದಂಥ ಅಶೋಕ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಆದಂಥ ನಮ್ಮದು ಚಂದ್ರ ಜಿತ್ರಿಯವರು ಮತ್ತು ದತ್ತು ಬಾಸ್ಗಿಯವರು ಅಧ್ಯಕ್ಷರು ಬೀದಿ ವ್ಯಾಪಾರಿಗಳು ತಾಲೂಕದು, ಹಾಗೆ ಮತ್ತು ನಮ್ಮ ಬಾಬು ಪರೀಟ್ ಅವರು ಉಪಾಧ್ಯಕ್ಷರು, ಎಲ್ಲ ನಾವು ಪದಾಧಿಕಾರಿಗಳು ಸೇರಿ ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಪತ್ರಿಕಾಗೋಷ್ಠಿ ಉದ್ದೇಶವೇನೆಂದರೆ 21ನೇ ತಾರೀಕು ಚಲುವಾದಿ ನಾರಾಯಣ ಸ್ವಾಮಿಯವರು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಇಲ್ಲಿಂದ ಅದ್ಭುತ ಆದಂಥ ಶ್ರೀಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಅಭಿವೃದ್ಧಿ ಸಹಿಸಲಾರದೆ ಅವ್ರದ್ದು ಭಾಳಷ್ಟು ರಾಜ್ಯದಲ್ಲೇ ರಾಷ್ಟ್ರದಲ್ಲೇ ದೊಡ್ಡ ಹೆಸರಿದೆ. ಅವರು ಆದಂಥ ತಂದೆಯವರಾದಂಥ ಶ್ರೀಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯವರವರು, ಅವರು ಒಂದು ಪುತ್ರ ಒಳ್ಳೆ ಕೆಲಸ ಮಾಡುತ್ತಾ ಬಂದಿರ್ತಾರೆ ಈ ಭಾಗದಲ್ಲಿ, ಶರಣರ ನಾಡಿನಲ್ಲಿ. ಅವ್ರಿಗೆ ಸಹಿಸಲಾರದೆ ಈ ಟೈಪ್ ಅವ್ರು ಪತ್ರಿಕಾಗೋಷ್ಠಿ ಮಾಡಿ ನಾಯಿ ಅಂತೂ ಹೇಳೋದು ಅದು ನಾವು ಖಂಡಿಸುತ್ತೇವೆ. ನಾಯಿ ಗುಣಗಳು ಇದ್ದಲ್ಲಿ ಅವ್ರ ತಲೆಯರು ಬಂದಾರ, ಏನು ನಾಯಿ ಅಂತ ಅವರು ಶಬ್ದ ಮಾಡಿದಾರ ಅವ್ರಿಗೆ ಅರ್ಥ ಆಗಬೇಕು. ಅವ್ರದ್ದು ಮರ್ಯಾದೆ ಅವ್ರು ತಮ್ಮ ಕೈಲಿಂದ ಕಳ್ಕೊಂಡಂಗೆ ಅಂತ ಅಸಭ್ಯ ವರ್ತನೆ ವರ್ತಿಸಿದಾರ. ಇವತ್ತು ಈಗ ಅವ್ರು ಒಬ್ರಿಗೆ ಪ್ರಿಯಾಂಕಾ ಸಾಹೇಬ್ರಿಗೆ ಒಬ್ರಿಗೆ ಅಂದಿಲ್ಲ, ಸಚಿವರಿಗೆ, ಈ ಭಾಗದ 6 ಜಿಲ್ಲಾ ಜನಗಳಿಗೆ, ಸಾರ್ವಜನಿಕ ಸಮುದಾಯ, ಎಲ್ಲ ಧರ್ಮಗಳಿಗೆ ಇದು ಅನ್ವಯಿಸ್ತದ. ಇದಕ್ಕೆ ನಾವು ಘೋರಾಗಿ ಬಲವಾಗಿ ಖಂಡಿಸುತ್ತೇವೆ. ಈ ಥರ ಅವ್ರ ನಡವಳಿಕೆ ಸರಿ ಇಲ್ಲ. ಅವ್ರ ಮೇಲೆ ಕಾನೂನು ಏನು ಹೇಳ್ತಿದೆ, ಕಾನೂನು ನಿಯಮಾವಳಿ ಏನಿದೆ ರಾಷ್ಟ್ರಪತಿಯವರು ಅವರಿಗೆ ಗೌರವಿಸಿ ಒಂದು ರಾಷ್ಟ್ರಪತಿ ಪದಕ ಪಡೆದಂಥ ಅಂಥ ಒಂದು IAS ಅಧಿಕಾರಿ, ಸಾರ್ವಜನಿಕರಲ್ಲಿ ಹೆಸರಾದಂಥ, ರಾಜ್ಯದಲ್ಲಿ ಹೆಸರಾದಂಥ ಜಿಲ್ಲಾಧಿಕಾರಿ ಮಹಿಳಾ ಪೂರ್ಣಿಮಾ ತರ್ನೂರ್ ಅವರಿಗೆ ಇವರು ರವಿಕುಮಾರ್ ಅನ್ನೋರು ಸದಸ್ಯರು ವಿಧಾನ ಪರಿಷತ್ತು, ಇವರಿಗೆ ನಾಚಿಕೆ ಬರಬೇಕು. ಇಂಥವ್ರು ಪಾಕಿಸ್ತಾನದಿಂದ ಬಂದಾರಂತ ಇಂಥವ್ರು ಮೂರ್ಖರು ಎಲ್ಲ ಗಲಭೆಗೆ ಪ್ರೋತ್ಸಾಹ ಕೊಟ್ಟು ಜನಗಳಲ್ಲಿ ಮನಸ್ಸು ನೋಯಿಸಿ ಈ ಭಾಗದ 6 ಜಿಲ್ಲೆಗಳಲ್ಲಿ ಗದ್ದಲ ಎದ್ದಂಥ ಮನೋಭಾವನೆಯಲ್ಲಿ ಒಂದು ತಂದು ಟೀಕೆ ಮಾಡಿ ಎಲ್ಲರಿಗೆ ಗದ್ದಲ ಮಾಡಿ ಹೋಗಿ ಅವರು ಈ ಥರ ಹೇಳಿದಕ್ಕೆ ನಾವು ಖಂಡಿಸ್ತೀವಿ. ಅವರು ಸದಸ್ಯತ್ವ ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವ್ರದ್ದು ಇಬ್ಬರದು ಸದಸ್ಯತ್ವವನ್ನು ರದ್ದುಗೊಳಿಸಬೇಕಂತ ನಾವು ಪತ್ರಿಕಾಗೋಷ್ಠಿ ಮೂಲಕ ನಾವು ಎಲ್ಲ ಸಾರ್ವಜನಿಕರಿಗೆ ನಾವು ತಿಳಿಸ್ತಾ ಇದ್ದೀವಿ. ಮತ್ತು ಇನ್ನೊಮ್ಮೆ ಅದು ಚಲವಾದಿ ನಾರಾಯಣ ಸ್ವಾಮಿಯಲ್ಲಿ ಈ ರವಿಯವರು ಏನು ಸದಸ್ಯರು ಬಂದರಪ್ಪ ಅಂದ್ರೆ ನಾವು ಅವ್ರಿಗೆ ಕಪ್ಪು ಬಟ್ಟೆ, ಬಾವು ಬಟ್ಟೆ ತೋರಿಸಿ, ಕಪ್ಪು ಬಟ್ಟೆ ತೋರಿಸಿ ಮತ್ತು ನಾವು ಮುತ್ತಿಗೆ ಹಾಕಿ ನಾವು ಈ ಪ್ರಕಾರ ಮುಂದೆ ನಾವು ಹೋರಾಟ ಮಾಡಬೇಕಾಗ್ತದ. ಮುಂದೆ ಅವ್ರಿಗೆ ಎಚ್ಚರ ವಹಿಸ್ತೀವಿ, ಪುನಃ ಹಿಂಗೆ ಆಗಬಾರ್ದು, ಇದು ಒಂದು ಸಲ ಇದಕ್ಕೆ ಸಹಿಸ್ತೀವಿ, ನಾವು ಎಚ್ಚರಿಕೆ ಕೊಡ್ತೀವಿ. ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಇಂಥ ಅದ್ಭುತ ಇದ್ದಂಥ ಜನಸೇವೆ ಮಾಡುವಂಥ ಅಧಿಕಾರಿಗಳಿಗೆ ಅಲ್ಲಿ ಸಚಿವರಿಗೆ ಈ ಥರ ಸದಸ್ಯರಾಗಿ ಒಂದು ಕಾನೂನು ರಕ್ಷಣೆ ಮಾಡೋರು ತಾವು ಜನನಾಯಕರಿದ್ದವರೇ ನೀವು ಹಿಂಗೆ ಹೇಳ್ತೀರಂದ್ರೆ ಸಾಮಾನ್ಯ ಜನರ ಗತಿ ಸ್ಥಿತಿ ಏನು? ಇದಕ್ಕೆ ಗಲಭೆಗೆ ಕಾರಣ ಕುಂಕುಮ ನೀವು ನೀಡ್ತೀರಂತ ನಾವು ಇವತ್ತು ಪತ್ರಿಕಾ ಮೂಲಕ ನಾವು ತಿಳಿಸ್ತೀವಿ. ಈ ಪತ್ರಿಕಾಗೋಷ್ಠಿ ಮೂಲಕ ಕಾನೂನು ಪ್ರಕಾರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತೀವಿ ನಮ್ಮ ಸಂಘ ವತಿಲಿಂದ. ಇವರು ಏನದ ರದ್ದತಿ, ಸದ್ಯ ತತ್ವ ರದ್ದತಿ ಮಾಡಬೇಕು, ಕಾನೂನು ಕರ್ಮ ಜರುಗಿಸ್ಬೇಕು ಇವ್ರ ಮೇಲೆ, ಇಬ್ಬರ ಮೇಲೆ ಅಂತ ನಾವು ಪತ್ರಿಕಾಗೋಷ್ಠಿ ಮಾಡಿ. ಧನ್ಯವಾದಗಳು. ಜಗನ್ನಾಥ್ ಎಸ್ ಸೂರ್ಯವಂಶಿ.
ಕಲಬುರಗಿ ನಗರಕ್ಕೆ ಇತ್ತೀಚೆಗೆ ಆಗಮಿಸಿದಂತಹ ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಎನ್ ರವಿಕುಮಾರ್ ಇವರು ತಮ್ಮ ಮನಸ್ಸಿಗೆ ತೋಚಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಂ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವರನ್ನು ಅಪಮಾನಕರ ರೀತಿಯಲ್ಲಿ ಹೇಳಿಕೆ ನೀಡಿರುವುದನ್ನು ನಾವು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿ ಸಂಘ ಕಲಬುರಗಿ ಪರವಾಗಿ ಖಂಡಿಸುತ್ತೇನೆ. ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ಎನ್ ರವಿಕುಮಾರ್ ಇವರು ಹಾಗೂ ಛಲವಾದಿ ನಾರಾಯಣಸ್ವಾಮಿಯವರು ಶಾಸನ ಸಭೆಯ ಸದಸ್ಯರಾಗಿ ಶಾಸನವನ್ನು ರಚನೆ ಮಾಡತಕ್ಕಂಥ ಹೊಣೆಗಾರಿಕೆ ಇದ್ದಂಥ ಜವಾಬ್ದಾರಿಯುತವಾದ ವ್ಯಕ್ತಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ರೀತಿ ಬೇರೆ ವ್ಯಕ್ತಿಗಳಿಗೆ ನಿಂದಿಸುವುದು, ಅವಮಾನಕರವಾಗಿ ಮಾತನಾಡುವುದು ಕಾನೂನು ಬಾಹಿರ ಕ್ರಮವಾಗಿದ್ದು, ಇವರ ವಿರುದ್ಧ ವಿಧಾನಸಭೆಯಲ್ಲಿ ಹಕ್ಕುಚ್ಯುತಿ ನಿರ್ಣಯ ಮಂಡಿಸಬೇಕೆಂದು ಕೂಡ ನಾನು ಬಲವಾಗಿ ಪ್ರತಿಪಾದಿಸುತ್ತೇನೆ. ಈ ರೀತಿ ಫೌಜಿಯಾ ತರನ್ನುಂ ಜಿಲ್ಲಾಧಿಕಾರಿ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಕೇವಲ ಈ ಇಬ್ಬರು ಸದಸ್ಯರು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿ ಅಥವಾ ಪ್ರಿಯಾಂಕಾ ಖರ್ಗೆ ಅವರನ್ನು ಅಪಮಾನಿಸಿಲ್ಲ, ಕಲಬುರಗಿ ಜಿಲ್ಲೆಯ ಇಡೀ ನಾಗರಿಕರನ್ನು ಕೂಡ ಅಪಮಾನಿಸಿದಂತಾಗಿದೆ. ಏಕೆಂದರೆ ಕಲಬುರಗಿ ಜಿಲ್ಲೆಯ ಎಲ್ಲ ನಾಗರಿಕರು ಜಿಲ್ಲಾಧಿಕಾರಿಗಳಿಗೆ ಗೌರವಯುತವಾಗಿ ಬಹಳ ಕೆಲಸ ಉತ್ತಮವಾಗಿ ಮಾಡುತ್ತಾರೆ ಎಂದು ಪ್ರಶಂಸನೆ ಮಾಡುತ್ತಾರೆ. ಅದೇ ರೀತಿ ಪ್ರಿಯಾಂಕಾ ಖರ್ಗೆ ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಯಾರಿಗೂ ಕೂಡ ಅನ್ಯಾಯ ಮಾಡಿರೋದಿಲ್ಲ. ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಬೇರೆಯವರ ಬಗ್ಗೆ ಅಪಮಾನಕರವಾಗಿ ಮಾತನಾಡೋದು ಸರಿಯಲ್ಲವೆಂದು ಈ ಮೂಲಕ ನಾನು ತಿಳಿಸುತ್ತೇನೆ. ನನ್ನ ಹೆಸರು ಗುರುರಾಜ್ ತಿಳುಗೋಳು, ವಕೀಲರು, ಕಲಬುರಗಿ.
ಇವತ್ತು ಪತ್ರಿಕಾಗೋಷ್ಠಿ ಏನು ಮಾಡ್ಯಪ್ಪ ಅಂದ್ರೆ, ಇವತ್ತು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗನ್ನಾಥ್ ಸೂರ್ಯವಂಶಿ ನೇತೃತ್ವದಲ್ಲಿ ಇವತ್ತು ಏನಪ್ಪ ಅಂದ್ರೆ ಛಲವಾದಿ ಸ್ವಾಮಿ ಏನಪ್ಪ 21 ತಾರೀಕು ಚಿತ್ತಾಪುರಕ್ಕೆ ಬಂದ ಏನಪ್ಪ ಗಲಭೆ ಹಬ್ಬಿಸಿದ್ದಾರೆ ಅಂತಂದ್ರೆ, ಅವರು ಏನು ಗೆಸ್ಟ್ ಹೌಸ್ದಾಗ ಇದ್ದಾರೆ ಅಂತ ಗಲಭೆ ಹಬ್ಬಿಸ್ಕೇಸಿ ಏನೋ ಒಂದು ತಾರತಮ್ಯ ಮಾಡ್ಕೇಸಿ ಅವರಿಗೆ ಜಿಲ್ಲಾ ಉಸ್ತುವಾರಿಗೆ ಅವಮಾನ ಮಾಡದ, ಅವರು ಅವಮಾನ ಮಾಡಿದ ಸಲಕ ಎಲ್ಲರಿಗೂ ಅವಮಾನ ಆದಂಗೆ ಆಗ್ತದ. ಅದಕ್ಕೂ ದಯವಿಟ್ಟು ಈ ನಾರಾಯಣ ಸ್ವಾಮಿ ಚಲವಾದ ಸ್ವಾಮಿಯವರಿಗೆ ಈಗ ತಕ್ಕ ಪಾಠ ಸಿಗಬೇಕಪ್ಪ, ಅವ್ರಿಗೆ ಕಲಿಸ್ಬೇಕು ಅಂತ ಕೇಸಿ ಇವತ್ತು ಏನಪ್ಪ ಅಂದ್ರೆ ಇವತ್ತು ಅವರು ಹುಲಿಯರ, ಯಾಕಂದ್ರೆ ಪ್ರಿಯಾಂಕಾ ಸಾಬ್ರ ಏನಾರ ಅವ್ರು ಹುಲಿಯರ, ಅವ್ರು ಇಲಿಯಲ್ಲ, ಹುಲಿಯರ. ಅದಕ್ಕೆ ನಾವು ದಯವಿಟ್ಟು ಏನದ ಪ್ರಿಯಾಂಕಾ ಸಾಬ್ರವ್ರಿಗೆ ಜಿಲ್ಲಾ ಉಸ್ತುವಾರಿಗೆ ಅವಮಾನ ಮಾಡಿದ ನಾರಾಯಣ ಸ್ವಾಮಿ ಅವರಿಗೆ ಅವ್ರಿಗೆ ಖಂಡಿಸ್ತೀವಿ. ಅದ್ರ ಜೊತೆಯಲ್ಲಿ ಜಿಲ್ಲಾ ಅಧಿಕಾರಿಗಳಿಗೆ ಏನಪ್ಪಾ ಅಂದ್ರೆ ಅದು ಮಹಿಳೆಯರ, ಮಹಿಳೆ ಅಂದ್ರೆ ಅವ್ರು ಜಿಲ್ಲಾಧಿಕಾರಿಗಳು. ಯಾಕಂದ್ರೆ ಇಲ್ಲಿ ಏನಂದ್ರೆ ಅವ್ರು ಎಲ್ಲೇ ಪಾಕಿಸ್ತಾನದಲ್ಲಿ ಬಂದಾರ ಅಂತ ಹೇಳ್ತಾರೆ, ಅವ್ರು ಪಾಕಿಸ್ತಾನ ಬಂದಿಲ್ಲ, ಅವ್ರು ಕಲಬುರಗಿದಾಗ ಪೈಲ ಕಮಿಷನರ್ ಇದ್ರು, ಕಮಿಷನರ್ ಆಗಿ DC ಆಗ್ಯಾರ. DC ಆಗಿ ಎಲ್ಲ ಅವ್ರಿಗೆ ಒಂದು ರಾಷ್ಟ್ರಪತಿ ಸಿಕ್ಕ, ಅದು ಪ್ರಧಾನಮಂತ್ರಿ ಅದ್ರ ಕುಂತ ರಾಷ್ಟ್ರಪತಿ ತೊಂದ್ರ ಅವರು. ಅವ್ರಿಗೆ ಅಂತ ಅವಮಾನ ಮಾಡಿದಾರೆ ರವಿಕುಮಾರ್ ಅವರಿಗೆ, ಅದು ಖಂಡಿಸ್ತೀನಿ. ಅದು ದಯವಿಟ್ಟು ಇವತ್ತು ರವಿಕುಮಾರ್ ಅವರಿಗೆ ನಾವು ಮುಂದಿನ ದಿನಗಳಲ್ಲಿ ಯಾರು ಕಲಬುರಗಿ ಬಂದಾರ ಅಂದ್ರೆ ನಾವು ಕಪ್ಪು ಬಾವುಟ ತೋರ್ಸಕ ಹೇಳಕ್ ಇಷ್ಟಪಡ್ತೀವಿ. ಅದು ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಪೂಜಾ ಧರ್ಮ ಅವರು ಏನಂದ್ರೆ ಇವತ್ತು ಎಲ್ಲ ಇವತ್ತು ಏನೋ ಈಗ ಮಳಿ ಬಂತು, ಮಳಿ ಬಂದಾಗ ನೋಡೋ ಸಂದರ್ಭದಲ್ಲಿ ಎಲ್ಲ ರೈತರು ಹೋಗಿ ಭೇಟಿ ಕೊಟ್ಟು ಏನೋ ಅವರು ಏನೋ ಸಮಸ್ಯೆಗಳವ ಏನೋ ಎಲ್ಲ ಬಂದು ಹೋಗಿ ಭೇಟಿ ಕೊಟ್ಟು ಎಲ್ಲ ಅವರು ಮೇಡಮ್ ಅವರು ಸ್ಪಂದಿಸ್ತಗತ್ತಾರ. ಅದಕ್ಕೆ ದಯವಿಟ್ಟು ನಾವೇನಂದ್ರೆ ಇವತ್ತು ಮಹಿಳೆಯರ ಮಹಿಳೆಗೆ ಅಂತ ಈ ತರ ಅಂದ್ರೆ ಎಲ್ಲ ಮಹಿಳೆಗೆ ಅಂದಾಗತ್ತದ. ಅದು ದಯವಿಟ್ಟು ರವಿಕುಮಾರ್ ಅವರೇ ಇದು ಖಂಡಿಸ್ತಿದೀವಿ ನಾವು. ದಯವಿಟ್ಟು ಇದು ಈ ತರ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಬಿಡಲ್ಲ. ಇದು ಈಗ ಖಂಡಿಸ್ತೀವಿ ಅಂತ ಕೆಲಸ ನಾವು ಏನ್ ಬೀದಿ ವ್ಯಾಪಾರಿಗಳಿಗೆ ನಾವು ಇದು ಬೀದಿ ವ್ಯಾಪಾರಿಗಳಿಗೆ ನಾವು ಇದು ಬೀದಿ ವ್ಯಾಪಾರಿಗಳಿಗೆ ನಾವು ಖಂಡಿಸ್ತೀವಿ. ಅದು ದಯವಿಟ್ಟು ಇವತ್ತು ಮೇಳೆಗೆ ಈ ತರ ಅಂದ್ರೆ ಎಲ್ಲ ಮೇಳೆಗೆ ಅಂದಂಗ ಆಗ್ತದ. ಅದು ದಯವಿಟ್ಟು ಇದು ಈ ತರ ಮೇಳೆ ಇರಬಾರ್ದ, DC ಅವ್ರು ಇರಬಾರ್ದ ಈ ತರ. ಈ ತರ ಇರಬಾರ್ದ ಅಂದ್ರೆ ರಾಷ್ಟ್ರಪತಿ ಸಿಕ್ಕದ್ರಿ ಅವ್ರಿಗೆ ಎದಕ್ ಸಿಕ್ಕದ? ಇವ್ರು ಅಭಿವೃದ್ಧಿ ಮಾಡ್ರ ಅಂತ ಸಿಕ್ಕದಲ್ಲ. ಎಲ್ಲ ಜನರಿಗೆ ಸ್ಪಂದಿಸ್ತಿ, ಎಲ್ಲ ಧರ್ಮದವ್ರಿಗೆ ಎಲ್ಲ ಧರ್ಮದವ್ರಿಗೆ ಇದು ತೋರ್ಸೋದು ಗಟ್ಟಿ ಅಂತ ನಾವು ದತ್ತು ಬಾಸ್ಗೆ ಜೈ ಕನ್ನಡ ಸೇನಾ ರಾಜ್ಯಾಧ್ಯಕ್ಷರು.